ಏಳನೇ ಹಂತದ ಮತದಾನ ಮುಗಿದ ಬೆನ್ನಿಗೆ ಜೂನ್ ಒಂದರಂದು ಏನಾಗಲಿದೆ? ಅದೇ ದಿನ ಇಂಡಿಯಾ ಒಕ್ಕೂಟದ ಸಭೆ ಇದೆ. ಅಲ್ಲಿ ಫಲಿತಾಂಶದ ಬಳಿಕದ ನಡೆಯ ಬಗ್ಗೆ ನಿರ್ಣಾಯಕ ಚರ್ಚೆ ಆಗಬಹುದು. ಆದ್ರೆ Modi ಶಾ ಇಬ್ಬರೇ ಕಾಣ್ತಾ ಇರುವಂತಹ ಎನ್ ಡಿ ಎ ಕತೆ ಏನಾಗಲಿದೆ? ಮತಗಟ್ಟೆ ಸಮೀಕ್ಷೆಗಳು ಹೊರಬೀಳುತ್ತಲೇ ಎನ್ ಡಿ ಎ ವಲಸೆ ಶುರುವಾಗುವಂತ ಸಾಧ್ಯತೆ ಕಂಡು ಬರ್ತಾ ಇದೆಯಾ? ಮತದಾನ ಮುಗಿತಾ ಬರ್ತಿದ್ದ ಹಾಗೆ ಪ್ರಧಾನಿ Modi ಯಾಕೆ ಮಾತು ಮಾತಿಗೂ ಸಿಟ್ಟಾಗ್ತಾ ಇದ್ದಾರೆ? ಯಾಕೆ ವಿಚಲಿತರಾದಂತೆ ಕಂಡು ಬರ್ತಾ ಇದ್ದಾರೆ? ಕಾಂಗ್ರೆಸ್ ಹಾಗೂ ಇಂಡಿಯಾ ಕೂಟದ ಪಕ್ಷಗಳು ಭರ್ಜರಿ ಮುನ್ನಡೆ ಪಡೆಯುವಂತಹ ಲಕ್ಷಣಗಳು ನಿಚ್ಚಳವಾಗಿವೆಯಾ? ವೈಎಸ್ಆರ್ ಕಾಂಗ್ರೆಸ್ ಹಾಗೂ ಒಡಿಶಾದ ಬಿಜೆಡಿಗಳು ಹವಾಮಾನವನ್ನು ನೋಡಿಕೊಂಡು ನಿಷ್ಠೆ ಬದಲಾಯಿಸುವ ಸಾಧ್ಯತೆ ಹೆಚ್ಚಾಗಿದೆಯಾ? ದಿಲ್ಲಿಯ ಆಡಳಿತಶಾಹಿಯು ಬದಲಾವಣೆಯ ಮುನ್ಸೂಚನೆಯನ್ನ ಪಡೆದಿದೆಯಾ? ಅಥವಾ ವಿಪಕ್ಷ ಒಕ್ಕೂಟದ ಎಲ್ಲಾ ನಿರೀಕ್ಷೆಗಳನ್ನ ಹುಸಿ ಮಾಡಿ ಮತ್ತೆ ಬಿಜೆಪಿ ಅಧಿಕಾರಕ್ಕೆ ಬರಲಿದೆಯಾ? ಅಂತೂ ಮತ್ತೊಂದು ಆಟ ಶುರುವಾಗೋದಕ್ಕೆ ಹೆಚ್ಚು ಹೊತ್ತೇನಿಲ್ಲ. ಯಾರನ್ನ ಯಾರು ಬಿಟ್ಟು ಹೋಗ್ತಾರೆ, ಯಾರನ್ನ ಯಾರು ಓಲೈಸೋದಿಕ್ಕೆ ಶುರು ಮಾಡಲಿದ್ದಾರೆ ಅನ್ನೋದರ ಚಿತ್ರ ಕೂಡ ಬಹಳ ಬೇಗ ಸ್ಪಷ್ಟವಾಗಿ ಸಿಗ್ಲಿಕ್ಕಿದೆ. ಮತ್ತು ಅದರೊಂದಿಗೆ ದಿಲ್ಲಿ ದರ್ಬಾರಿನ ಚಿತ್ರದ ರೇಖೆಗಳು ನಿಖರವಾಗಲಿವೆ. ಮತಗಟ್ಟೆ ಸಮೀಕ್ಷೆಗಳು ಹೊರಬೀಳ್ತಾ ಇದ್ದ ಹಾಗೇನೆ ದೇಶದ ಎದುರು ಕಾಣಿಸಲಿರುವಂತಹ ಚಿತ್ರಗಳು ಮತ ಎಣಿಕೆಯ ದಿನದೆಡೆಗಿನ ಕುತೂಹಲವನ್ನ ಇನ್ನಷ್ಟು ತೀವ್ರವಾಗಿಸಲಿವೆ. ಈ ಬಗ್ಗೆ ಹಿರಿಯ ಪತ್ರಕರ್ತ ಪುಣ್ಯ ಪ್ರಸೂನ್ ಬಾಜಪೇಯಿ ಅವರ ವಿಶ್ಲೇಷಣೆಯ ಸಾರಾಂಶವನ್ನ ನಿಮ್ಮ ಮುಂದಿಡ್ತಾ ಇದ್ದೇವೆ. ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನಾದೇಶ ಯಾವ ದಿಕ್ಕಿನಲ್ಲಿರಲಿದೆ? ಮತಗಟ್ಟೆ ಸಮೀಕ್ಷೆಯ ಬಳಿಕ ಚಿತ್ರ ಸ್ಪಷ್ಟವಾಗ್ತಾ ಇದ್ದ ಹಾಗೇನೆ ವಲಸೆಯೂ ಶುರುವಾಗ್ಲಿದೆಯಾ? ಮತ್ತು ಅಂತಹದೊಂದು ಸುಳಿವು ಅಧಿಕಾರದಲ್ಲಿರುವವರನ್ನ ಈಗಾಗಲೇ ಕಾಡೋದಿಕ್ಕೆ ಶುರುವಾಗಿದೆಯಾ? ಜೂನ್ ಒಂದರಂದೇ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ದೆಹಲಿಯಲ್ಲಿ ಇಂಡಿಯಾ ಒಕ್ಕೂಟದ ಸಭೆ ಕರೆದಿದ್ದಾರೆ. ಇಂಡಿಯಾ ಒಕ್ಕೂಟದ ಸಭೆ ಏನೇನೆಲ್ಲ ಸಾಧ್ಯತೆಗಳಿಗೆ ಕಾರಣವಾದೀತು ಅನ್ನುವಂತಹ ಕುತೂಹಲ ಸಣ್ಣದಿಲ್ಲ. ಅದು ಒಡಿಶಾದಲ್ಲಿ, ಆಂಧ್ರದಲ್ಲಿ, ಮಹಾರಾಷ್ಟ್ರದಲ್ಲಿ ಉಂಟು ಮಾಡಬಹುದಾದಂತಹ ರಾಜಕೀಯ ಸಂಚಲನಗಳ ಬಗ್ಗೆಯೂ ಕೂಡ ಕುತೂಹಲ ಮೂಡತೊಡಗಿದೆ. ಹಾಗೇನೆ ಹರಿಯಾಣ, ಅಸ್ಸಾಂನಂತಹ ರಾಜ್ಯಗಳಲ್ಲಿಯೂ ರಾಜಕೀಯ ಚಟುವಟಿಕೆಗಳು ಗರಿಗೆದರಿರಬಹುದು. ಸವಾಲಿರೋದು ಇಂಡಿಯಾ ಮೈತ್ರಿಕೂಟಕ್ಕಲ್ಲ, ಸವಾಲು ಎನ್ ಡಿ ಎ ಉಳಿದುಕೊಳ್ಳುತ್ತಾ ಅಥವಾ ಇಲ್ವಾ ಅನ್ನೋದು. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ನೂರ ತೊಂಬತ್ತು ಸ್ಥಾನಗಳಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎದುರಾಳಿಗಳಾಗಿದ್ವು. ಅವುಗಳಲ್ಲಿ ನೂರ ಎಪ್ಪತ್ತಾರು ಸೀಟುಗಳನ್ನ ಬಿಜೆಪಿನೇ ಗೆದ್ದಿತ್ತು, ಕೇವಲ ಹದಿನಾಲ್ಕು ಸೀಟುಗಳನ್ನ ಕಾಂಗ್ರೆಸ್ ಗೆದ್ದಿತ್ತು. ಅಂತ ಹೀನಾಯ ಸೋಲನ್ನು ದಾಟಿ ಕಾಂಗ್ರೆಸ್ ಈ ಬಾರಿ ಮುನ್ನುಗ್ಗಲಿದೆಯಾ? ಆ ನೂರ ತೊಂಬತ್ತರಲ್ಲಿ ಕಾಂಗ್ರೆಸ್ ಈ ಬಾರಿ ಮುನ್ನುಗ್ಗಿ ಎಪ್ಪತ್ನಾಲ್ಕು ಅಥವಾ ಅದಕ್ಕಿಂತಲೂ ಹೆಚ್ಚು ಸೀಟು ಗಳಿಸುವಂತಹ ಲಕ್ಷಣಗಳು ಕಾಣಿಸ್ತಾ ಇವೆ. ಕಳೆದ ಬಾರಿ ಪ್ರಚಂಡ ಬಹುಮತ ಪಡೆದಿದ್ದಂತಹ ಬಿಜೆಪಿ ಈ ಸಲ ಬಹುಮತದ ಹತ್ತಿರಕ್ಕೂ ಹೋಗ್ಲಾರದಂತಹ ಸ್ಥಿತಿಗೆ ಮುಟ್ಟಲಿದೆಯಾ? ಅದಕ್ಕೆ ಮೊದಲ ದೊಡ್ಡ ಏಟು ಕಾಂಗ್ರೆಸ್ನಿಂದಲೇ ಬೀಳುವಂತಹ ಸಾಧ್ಯತೆ ಕಾಣ್ತಾ ಇವೆ. ಜೊತೆ ಜೊತೆಗೆ ಮಹಾರಾಷ್ಟ್ರ, ಬಿಹಾರ, ಉತ್ತರ ಪ್ರದೇಶದಲ್ಲಿನ ಇಂಡಿಯಾ ಮೈತ್ರಿ ಪಕ್ಷಗಳು ದೊಡ್ಡ ಬದಲಾವಣೆಗೆ ಕಾರಣ ಆಗಲಿವೆ ಅನ್ನುವಂತಹ ಅಂದಾಜು ಕಾಣ್ತಾ ಇದೆ. ಆದ್ರೆ ಇದೆಲ್ಲದರ ಒಂದು ಸ್ಪಷ್ಟತೆ ಸಿಕ್ಕಿರೋ ಹಾಗೆ ಇಂಡಿಯಾ ಒಕ್ಕೂಟದಲ್ಲಿ ವಿಶ್ವಾಸ ಚಿಗುರಿದೆ. ಹಾಗಾದ್ರೆ ಅಂಥದ್ದೊಂದು ಆತ್ಮವಿಶ್ವಾಸ ಬಂದಿರೋದು ಹೇಗೆ? ಹೊಸ ಸರ್ಕಾರ ಬರುವಂತೆ ಜೂನ್ ನಾಲ್ಕರಂದು ಜನರು ಇಂಡಿಯಾ ಮೈತ್ರಿಕೂಟದ ಪರವಾಗಿ ಜನಾದೇಶವನ್ನ ನೀಡಲಿದ್ದಾರೆ ಅನ್ನುವಂಥ ವಿಶ್ವಾಸವನ್ನ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ವ್ಯಕ್ತಪಡಿಸಿದ್ದಾರೆ. ಚುನಾವಣೆಯಲ್ಲಿ ಇಂಡಿಯಾ ಮೈತ್ರಿಕೂಟಕ್ಕೆ ಸ್ಪಷ್ಟ ಬಹುಮತ ದೊರೆಯಲಿದೆ, ಎಲ್ಲರನ್ನ ಒಳಗೊಳ್ಳುವ ಪರ್ಯಾಯ ಸರ್ಕಾರವನ್ನ ನೀಡ್ತೀವಿ ಅಂತ ಅವರು ಹೇಳಿದ್ದಾರೆ.
हमें विश्वास है कि चार जून दो हज़ार चौबीस को इस देश में जनता एक नई वैकल्पिक सरकार का जनादेश देगी। हमें विश्वास है कि चार जून दो हज़ार चौबीस को इस देश में जनता एक नई वैकल्पिक सरकार का जनादेश देगी। इसीलिए दो बार पढ़ा मैं। इंडिया गठबंधन पूर्ण बहुमत की सरकार बनाएगा।
ಇಂಥದೊಂದು ವಿಶ್ವಾಸದ ಹಿಂದೆ ಕಾಂಗ್ರೆಸ್ನ ಚುನಾವಣಾ ರಾಜಕಾರಣದ ಇತಿಹಾಸ ಇದೆ. ಎಲ್ಲೆಲ್ಲಿ ಅದು ಬಿಜೆಪಿಗೆ ಎದುರಾಳಿಯಾಗಿದೆಯೋ ಅಲ್ಲಿ ಎಲ್ಲ ಈ ಬಾರಿ ಮೈತ್ರಿಕೂಟದ ಲಾಭ ಸಿಗಲಿದೆ. ಆ ಪಕ್ಷಗಳ ಮತಗಳು ತನಗೇ ಬರಲಿವೆ ಅನ್ನುವಂಥ ವಿಶ್ವಾಸ ಕಾಂಗ್ರೆಸ್ಗಿದೆ. ಕಾಂಗ್ರೆಸ್ ಅತಿ ಹೆಚ್ಚು ಸೀಟ್ಗಳನ್ನು ಗೆದ್ದಿದ್ದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಚುನಾವಣೆಯಲ್ಲಿ. ಆಗ ಅದು ನಾನ್ನೂರ ನಾಲ್ಕು ಸೀಟ್ಗಳನ್ನು ಗೆದ್ದಿತ್ತು. ಆದರೆ ಅದಾದ ನಂತರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಇನ್ನೂರ ಏಳು ಸೀಟ್ಗಳನ್ನು ಕಳೆದುಕೊಂಡು ನೂರ ತೊಂಬತ್ತೇಳಕ್ಕೆ ಇಳಿದಿತ್ತು. ಎರಡ್ ಸಾವಿರದ ಒಂಬತ್ತರಲ್ಲಿ ಕಾಂಗ್ರೆಸ್ ಇನ್ನೂರ ಆರು ಸೀಟ್ಗಳನ್ನು ಗೆದ್ದಿತ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ Modi ಅಲೆಯಲ್ಲಿ ಒಮ್ಮೆಲೆ ಕುಸಿದಂತಹ ಕಾಂಗ್ರೆಸ್ ಬಲ ನಲವತ್ನಾಲ್ಕು ಸೀಟುಗಳಿಗೆ ಇಳೀತು. ದೊಡ್ಡ ಮಟ್ಟದ ನಷ್ಟ ಆಗಿತ್ತು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಬಿಜೆಪಿ ಎರಡು ಸೀಟ್ಗಳನ್ನು ಮಾತ್ರ ಗೆಲ್ಲೋದು ಸಾಧ್ಯ ಆಗಿತ್ತು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಅದು ಎಂಬತ್ತೈದು ಸೀಟ್ಗಳನ್ನು ಗೆದ್ದಿತ್ತು. ಎರಡ್ ಸಾವಿರದ ಒಂಬತ್ತರಲ್ಲಿ ನೂರ ಹದಿನಾರು ಹಾಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇನ್ನೂರ ಎಂಬತ್ತೆರಡು ಸೀಟ್ಗಳನ್ನು ಅದು ಗೆದ್ದಿತ್ತು. ದೇಶದಲ್ಲಿ ಶೇಕಡ ಒಂಬತ್ತರಿಂದ ಶೇಕಡ ಹತ್ತು ಮತಗಳ ಅಂತರದಿಂದಲೇ ಫಲಿತಾಂಶ ಏನ್ ಬೇಕಾದ್ರೂ ಆಗಬಹುದು. ಕಾಂಗ್ರೆಸ್ ಮೈತ್ರಿಯನ್ನ ಗಮನಿಸಿದ್ರೆ ಮಹಾರಾಷ್ಟ್ರ, ತಮಿಳುನಾಡು, ಉತ್ತರ ಪ್ರದೇಶ, ಬಿಹಾರ, ದಿಲ್ಲಿ, ಜಾರ್ಖಂಡ್, ಗುಜರಾತ್ ಇಲ್ಲೆಲ್ಲ ಈ ಸಲ ಕಾಂಗ್ರೆಸ್ನ ಶೇಕಡಾವಾರು ಮತಗಳು ಹೆಚ್ಚಲಿವೆ. ಕಡಿಮೆಯಾಗುವಂತ ಸಾಧ್ಯತೆ ಅಂತೂ ಇಲ್ಲ. ಹಿಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಯಾವ ಪಕ್ಷದೊಂದಿಗೂ ಮೈತ್ರಿ ಮಾಡ್ಕೊಂಡಿರಲಿಲ್ಲ. ಈ ಸಲ ಬಹುತೇಕ ರಾಜ್ಯಗಳಲ್ಲಿ ಅದು ಮೈತ್ರಿ ಮಾಡಿಕೊಂಡಿದೆ. ಸಹಜವಾಗಿಯೇ ಮತ ಪ್ರಮಾಣ ಹೆಚ್ಚಾಗಲಿದೆ. ರಾಜಸ್ಥಾನ, ಮಧ್ಯಪ್ರದೇಶ, ಛತ್ತೀಸ್ಗಢ, ಹರಿಯಾಣ, ಹಿಮಾಚಲ ಪ್ರದೇಶ, ಉತ್ತರಾಖಂಡ್ಗಳಲ್ಲಿ ತನ್ನದೇ ಬಲದ ಮೇಲೆ ಕಾಂಗ್ರೆಸ್ ಚುನಾವಣೆಯನ್ನು ಎದುರಿಸಿದೆ. ಒಡಿಶಾ, ತೆಲಂಗಾಣಗಳಲ್ಲಿಯೂ ಕೂಡ ಸ್ವತಂತ್ರವಾಗಿ ಕಾಂಗ್ರೆಸ್ ಚುನಾವಣೆಯನ್ನು ಎದುರಿಸಿದೆ. karnataka, ಮಹಾರಾಷ್ಟ್ರ, ರಾಜಸ್ಥಾನ, ಉತ್ತರ ಪ್ರದೇಶ ಹಾಗೂ ಬಿಹಾರಗಳಲ್ಲಿ karnataka ಮತ್ತು ರಾಜಸ್ಥಾನ ಬಿಟ್ಟರೆ ಉಳಿದ ಮೂರೂ ರಾಜ್ಯಗಳಲ್ಲಿ ಮೈತ್ರಿ ಮಾಡಿಕೊಂಡಿದೆ. ಮೈತ್ರಿ ಪಕ್ಷಗಳ ಮತಗಳು ಕಾಂಗ್ರೆಸ್ಗೆ ಬಲ ತುಂಬಲಿವೆ ಅನ್ನುವಂಥ ನಿರೀಕ್ಷೆ ರಾಜಕೀಯ ಲೆಕ್ಕಾಚಾರಗಳಲ್ಲಿದೆ. ಉತ್ತರ ಮತ್ತು ಪಶ್ಚಿಮ ಭಾರತದಲ್ಲಿ ದೊಡ್ಡ ಲಾಭವಾಗುವಂಥ ನಿರೀಕ್ಷೆ ಕಾಂಗ್ರೆಸ್ಗಿದೆ. ಉತ್ತರ ಭಾರತದಲ್ಲಿ ಮಧ್ಯಪ್ರದೇಶ, ಛತ್ತೀಸ್ಗಢ, ಹರಿಯಾಣ, ಬಿಹಾರ, ಜಾರ್ಖಂಡ್, ಹಿಮಾಚಲ ಪ್ರದೇಶ, ಜಮ್ಮು ಕಾಶ್ಮೀರ, ದಿಲ್ಲಿ, ಚಂಡೀಗಢ, ಪಂಜಾಬ್, ಉತ್ತರ ಪ್ರದೇಶ ಹಾಗೂ ಉತ್ತರಾಖಂಡ್ಗಳಲ್ಲಿ ಆರು ಸ್ಥಾನಗಳನ್ನು ಮಾತ್ರ ಕಾಂಗ್ರೆಸ್ ಗೆದ್ದಿತ್ತು. ಆದರೆ ಈ ಬಾರಿ ಇಪ್ಪತ್ತೈದು ಸೀಟ್ಗಳನ್ನಾದರೂ ಗೆಲ್ಲುವಂಥ ನಿರೀಕ್ಷೆ ಇದೆ. ಐವತ್ತನ್ನು ಕೂಡ ತಲುಪಬಹುದು ಅನ್ನುವಂತಹ ವಿಶ್ವಾಸ ಅದಕ್ಕಿದೆ. ಇನ್ನು ಪಶ್ಚಿಮದಲ್ಲಿ ನಾಲ್ಕು ರಾಜ್ಯಗಳಿವೆ: ಗುಜರಾತ್, ಮಹಾರಾಷ್ಟ್ರ, ಗೋವಾ ಮತ್ತು ದಮನ್ ದೀವ್. ಮಹಾರಾಷ್ಟ್ರದಲ್ಲಿ ಹನ್ನೆರಡು ಸೀಟ್ಗಳು ಲಾಭ ಆಗಬಹುದು ಅನ್ನೋದು ಕಾಂಗ್ರೆಸ್ ನಿರೀಕ್ಷೆ. ಈ ಬಾರಿ ಮಹಾರಾಷ್ಟ್ರ, ಹರಿಯಾಣ, ಜಾರ್ಖಂಡ್ಗಳಲ್ಲಿ ವಿಧಾನಸಭೆ ಚುನಾವಣೆ ನಡೆಯೋದಿದೆ. ಹಾಗಾದ್ರೆ ಏಕನಾಥ್ ಶಿಂದೆ ಮತ್ತು ಅಜಿತ್ ಪವಾರ್ ಈ ಲೋಕಸಭೆ ಚುನಾವಣೆಯ ನಂತರ ಬಿಜೆಪಿ ಜೊತೆ ಉಳಿತಾರ? ಸಾಧ್ಯತೆಗಳು ಲೋಕಸಭೆ ಚುನಾವಣೆಯ ಫಲಿತಾಂಶವನ್ನು ಆಧರಿಸಿರಲಿವೆ. ಇನ್ನು ಒಡಿಶಾದ ನವೀನ್ ಪಟ್ನಾಯಕ್, ಆಂಧ್ರ ಪ್ರದೇಶದ ಜಗನ್ಮೋಹನ್ ರೆಡ್ಡಿ ಇವರಿಬ್ಬರ ಮುಂದಿನ ನಡೆ ಮಹತ್ವದಾಗಲಿದೆ. ಎನ್ ಡಿ ಎಲ್ಲಿ ಕೂಡ ಬೇರೆ ಬೇರೆ ಪಕ್ಷಗಳು ಏನ್ ಮಾಡಲಿವೆ?
ಆರ್ ಎಲ್ ಜೆ ಡಿ ಪಕ್ಷದ ಪಶುಪತಿ ಕುಮಾರ್ ಪಾರಸ್ ನಡೆ ಏನಿರಬಹುದು? ಅಸ್ಸಾಂ ಗಣಪರಿಷತ್ ತೀರ್ಮಾನ ಏನಿರಬಹುದು? ಮಹಾರಾಷ್ಟ್ರವಾದಿ ಗೋಮಾಂತಕ್ ಪಾರ್ಟಿ ನಿಲುವು ಏನಾಗಿರಬಹುದು? ಹಾಗೆಯೇ ಈಗ ಬಿಜೆಪಿ ಜೊತೆಗಿರುವಂತಹ ನಿತೀಶ್ ಕುಮಾರ್ ಅವರನ್ನ ಕೂಡ ಮರೆಯೋ ಹಾಗಿಲ್ಲ. ಚುನಾವಣೆಯ ಫಲಿತಾಂಶದ ಬಳಿಕ ಏನ್ ಬೇಕಾದ್ರೂ ಆಗಬಹುದು. ಅದರಲ್ಲೂ ನಿತೀಶ್ ಕುಮಾರ್ ಎಂಥ ಪಲ್ಟು ಕುಮಾರ್ ಅನ್ನೋದು ಇಡೀ ದೇಶಕ್ಕೆ ಗೊತ್ತಿದೆ. Modi ಕನ್ಯಾಕುಮಾರಿಯಲ್ಲಿ ಧ್ಯಾನ ಮಾಡ್ತಾ ಇರುವಾಗ ದೆಹಲಿಯಲ್ಲಿ ಇಂಡಿಯಾ ಮೈತ್ರಿಕೂಟದ ಸಭೆ ನಡೆಯಲಿದೆ. ದೇಶದುದ್ದಕ್ಕೂ Modi ಅಬ್ಬರದ ಪ್ರಚಾರ ಮಾಡಿದ್ರು. ಇನ್ನೂರಕ್ಕೂ ಹೆಚ್ಚು ರ್ಯಾಲಿ, ರೋಡ್ ಶೋಗಳಲ್ಲಿ ಪಾಲ್ಗೊಂಡಿದ್ರು. ನಲವತ್ತರಿಂದ ಐವತ್ತು ಇಂಟರ್ವ್ಯೂಗಳನ್ನ ವಿವಿಧ ಚಾನೆಲ್ಗಳಿಗೆ ಕೊಟ್ರು. ಮೂರು ಸಾಗರಗಳು ಸೇರುವ ಸ್ಥಳದಲ್ಲಿ Modi ಧ್ಯಾನಕ್ಕೆ ಕುಳಿತ ಹೊತ್ತಲ್ಲಿ ಅವರ ಎನ್ ಡಿ ಎ ಒಳಗಿನ ಪಕ್ಷಗಳು ಚದರಬಹುದಾದ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಬಹುದಾ? ಅಗ್ನಿವೀರ್ ವಿಚಾರವನ್ನ ಎತ್ಕೊಂಡು ವಿಪಕ್ಷಗಳು ಆಕ್ರೋಶ ವ್ಯಕ್ತಪಡಿಸ್ತಾ ಇರೋದಕ್ಕೆ ತೀವ್ರ ಸಿಟ್ಟಿನ ಪ್ರತಿಕ್ರಿಯೆಯನ್ನ ಕನ್ಯಾಕುಮಾರಿಯತ್ತ ಪ್ರಯಾಣ ಬೆಳೆಸುವ ಮುಂಚಿನ ಭಾಷಣದಲ್ಲಿ Modi ವ್ಯಕ್ತಪಡಿಸಿದ್ದಾರೆ. Modi ಯ ಈ ಸಿಟ್ಟಿನ ಅರ್ಥ ಏನು? ಇಷ್ಟೊಂದು ಹತಾಶೆಯಲ್ಲಿ ಕುಸಿದಿರುವ ಹಾಗೆ Modi ಮಾತಾಡ್ತಾ ಇರೋದನ್ನ ನೋಡಿದ್ರೆ ಚುನಾವಣೆಯಲ್ಲಿ ಸೋಲಾಗುತ್ತೆ ಅನ್ನುವಂಥ ಸುಳಿವು Modi ಅವರಿಗೆ ಸಿಕ್ಕಿದೆಯಾ? ಹಾಗೂ ಸೋಲಿಗೂ ಮುಂಚೆ ತನ್ನನ್ನ ಜನರಿಗಾಗಿ ಯೋಚಿಸುವ ವ್ಯಕ್ತಿಯಾಗಿ ಬಿಂಬಿಸಿಕೊಳ್ಳುವ ಯತ್ನದಲ್ಲಿ ಈ ಸಿಟ್ಟನ್ನು ಅವರು ವ್ಯಕ್ತಪಡಿಸಿರ್ಬೇಕು. ಆದ್ರೆ ಇನ್ನೊಂದ್ ಕಡೆ ರಾಹುಲ್ ಗಾಂಧಿ ಕೂಡ ಆಕ್ರೋಶದಲ್ಲಿದ್ದ ಹಾಗೆ ಗುರುವಾರ ಕಂಡಿತು. ಹಲವು ಕೇಸ್ಗಳಲ್ಲಿ ತಮ್ಮನ್ನ ಸಿಕ್ಕಿಸಿರುವಂತಹ ಬಿಜೆಪಿಯ ಬಗ್ಗೆ ಅವರ ಆಕ್ರೋಶ ಇತ್ತು. ಸಂಸತ್ ಸದಸ್ಯತ್ವದಿಂದ ಅನರ್ಹಗೊಳಿಸಿದ್ರ ಬಗ್ಗೆ ಅವರಿಗೆ ಆಕ್ರೋಶ ಇತ್ತು. ಇಡಿ ತಮ್ಮನ್ನ ಐವತ್ತು ಗಂಟೆಗಳ ಕಾಲ ವಿಚಾರಣೆಗೆ ಒಳಪಡಿಸಿದ್ರ ಬಗ್ಗೆ ಆಕ್ರೋಶ ಇತ್ತು. ನನ್ನ ಸರ್ಕಾರಿ ನಿವಾಸವನ್ನ ಖಾಲಿ ಮಾಡಿಸಲಾಯಿತು ಅಂತ ನೆನಪಿಸಿಕೊಂಡ ಅವರು ದೇಶದಲ್ಲಿ ಕೋಟ್ಯಾಂತರ ಮನೆಗಳಿವೆ, ನಿಮ್ಮ ಸರ್ಕಾರಿ ಮನೆ ಬೇಕಿಲ್ಲ ಅಂತ ಕೀ ಮರಳಿಸಿದೆ ಅಂತ ಹೇಳಿದರು.
मेरे खिलाफ बीजेपी ने चौबीस केस किए हैं, डिफेमेशन के केस, क्रिमिनल केस, दो साल की जेल करवा दी, मेरी लोकसभा की सदस्यता ले गए, पचास घंटे मेरा ईडी ने इन्वेस्टिगेशन किया, इंटेरोगेशन किया, मेरा घर उठा के ले गए। जब ये मेरा घर ले गए, मैंने इनको चाबी दी और इनसे कहा, ये जो तुम्हारा घर है, सरकारी घर है, मुझे नहीं चाहिए। मेरे हिंदुस्तान में करोड़ों घर हैं।
ಈ ಸಲದ ಚುನಾವಣೆಯಲ್ಲಿ ವಿರೋಧಿಯಲ್ಲಿ ಏನಿದ್ರು ಬಿಜೆಪಿ ವಿರುದ್ಧ. ಹಾಗಾಗಿ ಕಾಂಗ್ರೆಸ್ ಎದುರು ಎರಡ್ ಸಾವಿರದ ಹದಿನಾಲ್ಕರ ಹೊತ್ತಿನ ಸನ್ನಿವೇಶ ಇಲ್ಲ. ಮೈತ್ರಿ ಬಲವೂ ಇರೋದ್ರಿಂದ ಅದು ತರಬಹುದಾದಂತಹ ಮತಗಳು ಕಾಂಗ್ರೆಸ್ ಅನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲಿಸಬಹುದು ಅನ್ನುವಂಥ ಲೆಕ್ಕಾಚಾರ ಇದೆ. ಇನ್ನೊಂದ್ ಕಡೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾ, ಬಾಲಾಕೋಟ್ ವಿಷಯಗಳು ಬಿಜೆಪಿಯ ಬೆನ್ನಿಗಿದ್ವು. ಸೇನೆಯ ಸೈನಿಕರ ಹೆಸರನ್ನ ಹೇಳ್ಕೊಂಡೆ Modi ಸರ್ಕಾರ ಲಾಭ ಮಾಡ್ಕೊಂಡಿತ್ತು. ಈ ಬಾರಿ ಅದಕ್ಕೆ ಅಂಥ ಅನುಕೂಲಗಳಿಲ್ಲ. ನಿರುದ್ಯೋಗ, ಬೆಲೆ ಏರಿಕೆ ವಿಚಾರಗಳ ಬಿಸಿ ಅದಕ್ಕೆ ತಟ್ಟಿದೆ. ಆದ್ರೆ ಕಾಂಗ್ರೆಸ್ ಜನಪರ ವಿಷಯಗಳನ್ನ ಎತ್ಕೊಂಡು ಚುನಾವಣೆಯನ್ನ ಎದುರಿಸಿದೆ. ಜನಪರ ಧ್ವನಿಯಾಗಿ ಅದು ತನ್ನನ್ನ ತೋರಿಸ್ಕೊಂಡಿದೆ. ಜೊತೆಗೆ ಮಹಿಳೆಯರನ್ನ, ಯುವ ಜನರನ್ನ, ರೈತರನ್ನ, ಕಾರ್ಮಿಕರನ್ನ ಸೆಳೆಯುವಂತಹ ಆಕರ್ಷಕ ಗ್ಯಾರಂಟಿಗಳನ್ನ ಕೊಟ್ಟಿದೆ. ಇನ್ನು ಆಡಳಿತಾರೂಢ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಹಲವು ಪಕ್ಷಗಳಿದ್ರು ಇಡೀ ಕೂಟದ ಮುಖವಾಗಿರೋದು ಪ್ರಧಾನಿ Modi ಮಾತ್ರ. ಎರಡನೇ ಸ್ಥಾನದಲ್ಲಿರೋದು amit shah. ಹಾಗಾಗಿ ಅಲ್ಲಿ ಬೇರೆ ನಾಯಕರೇ ಈ ಇಡೀ ಚುನಾವಣೆಯಲ್ಲಿ ಕಂಡಿಲ್ಲ.
ಇಡೀ ಮೈತ್ರಿಕೂಟವನ್ನು ಬಿಜೆಪಿ ಹಾಗೂ Modi ಆವರಿಸಿಕೊಂಡಿದ್ರು. ಹಾಗಾಗಿ ಇಡೀ ವಿಪಕ್ಷ ಮೈತ್ರಿಕೂಟ Modi ಶಾ ಜೋಡಿಯ ವಿರುದ್ಧ ಹೋರಾಡ್ತಿದೆ ಅನ್ನುವಂತೆ ಕಂಡು ಬಂದಿತ್ತೆ ವಿನಃ ಎನ್ ಡಿ ಎ ವಿರುದ್ಧ ಅಲ್ಲ. ಅದಕ್ಕೆ ತದ್ವಿರುದ್ಧವಾಗಿ ಇಂಡಿಯಾ ಮೈತ್ರಿಕೂಟದಲ್ಲಿ ಪ್ರತಿಯೊಂದು ಪಕ್ಷದ ನಾಯಕರಿಗೆ ಮಹತ್ವ ಇತ್ತು. ಅವ್ರ ಮಾತುಗಳು ಚರ್ಚೆ ಆಗ್ತಾ ಇದ್ವು, ಅವರ ಸಮಾವೇಶಗಳಿಗೆ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರ್ತಾ ಇದ್ರು. ಅವ್ರ ಜೊತೆಗೆ ರಾಹುಲ್ ಗಾಂಧಿ ಅವರ ಬಾಂಧವ್ಯ ಗಮನ ಸೆಳೀತಾ ಇತ್ತು. ದೇಶದ ಬೇರೆ ಬೇರೆ ರಾಜ್ಯಗಳ ಬೇರೆ ಬೇರೆ ಹಿನ್ನೆಲೆಗಳ ಹಲವು ಪ್ರಮುಖ ಪಕ್ಷಗಳ ನಿಜವಾದ ಮೈತ್ರಿಕೂಟವಾಗಿ ಅದು ಕಾಣ್ತಿತ್ತು. ಇವೆಲ್ಲವೂ ಮತದಾನದಲ್ಲಿ ಪ್ರಭಾವ ಬೀರಿರುವಂತಹ ಹಿನ್ನೆಲೆಯಲ್ಲಿ ಬರಬಹುದಾದ ಜನಾದೇಶ ಈಗಿನ ದೊಡ್ಡ ಕುತೂಹಲ. ಜೂನ್ ಒಂದರ ಮತದಾನ ಮುಗಿತಾ ಇದ್ದ ಹಾಗೇನೆ ಮೂಡುವ ಚಿತ್ರಗಳಲ್ಲಿ ಕಾಣಿಸಲಿರೋದು ಎನ್ ಡಿ ಎ ಮೈತ್ರಿಕೂಟದ ಛಿದ್ರ ಬಿಂಬಗಳಾಗಿರಬಹುದಾ, ಅಥವಾ ಈ ಎಲ್ಲಾ ಲೆಕ್ಕಾಚಾರಗಳನ್ನ ಬುಡಮೇಲ್ ಮಾಡಿ ಮತ್ತೆ Modi ಬಿಜೆಪಿ ಅಧಿಕಾರದ ಗದ್ದುಗೆಯನ್ನು ಹಿಡಿಯಲಿದ್ದಾರಾ? ಕಾದ್ ನೋಡೋಣ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನಿಮ್ಮಿನ VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.